ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು. ಇವತ್ತೇನಪ್ಪ ತಿಳಿಸ್ತವನೆ ಅಂತ ಹೇಳಿದ್ರೆ, ಮುಹಮ್ಮದಾಬಾದಲ್ಲಿ ನಡೆಯುತ್ತಿರುವ ಚಾಲಕ ವೃತ್ತಿ ಪರೀಕ್ಷೆಯಲ್ಲಿ ಫಲಿತಾಂಶದ ಅಂಕಪಟ್ಟಿಯನ್ನು ಯಾವ ಥರ ಬಂದಿದೆ ಅಂದರೆ, ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರೆಲ್ಲ ಅಂಕಪಟ್ಟಿಯಲ್ಲಿ ಎಷ್ಟೆಷ್ಟು ಸ್ಕೋರ್ ಬಂದಿದೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ನಮ್ಮ ಚಾನಲ್ನ ನೋಡ್ತಾರೋ ಹೊಸೊಬ್ಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ. ಹತ್ತೊಂಬತ್ತು ಫೈಲು, ಮೂವತ್ತೇಳುವರೆ ಪಾಸು, ಮೂವತ್ತೈದುವರೆ ಪಾಸು, ನಾಲ್ಕು ಫೈಲು, ಮೂವತ್ತೇಳು ಪಾಸು, ನಲವತ್ತೆರಡೂವರೆ ಪಾಸು, ನಲವತ್ತೆರಡು ಪಾಸು, ನಲವತ್ತೈದುವರೆ ಪಾಸು, ನಲವತ್ತೆರಡೂವರೆ ಪಾಸು, ಐದು ಫೈಲು, ನಲವತ್ತೆರಡೂವರೆ ಪಾಸು, ನಲವತ್ತೈದು ಪಾಸು, ಮೂವತ್ತೊಂಬತ್ತು ಪಾಸು, ನಲವತ್ತೂವರೆ ಪಾಸು, ಎರಡು ಫೈಲು, ಹದಿನಾರು ಫೈಲು, ನಲವತ್ತೈದುವರೆ ಫೈಲು, ಸಾರಿ ನಲವತ್ತೈದುವರೆ ಪಾಸು, ನಲವತ್ತ್ಮೂರು ಪಾಸು, ನಲವತ್ತೈದು ಪಾಸು, ಮೂವತ್ತೇಳುವರೆ ಪಾಸು, ನಾಲ್ಕು ಫೈಲು, ನಾಲ್ಕು ಫೈಲು, ನಲವತ್ತು ಪಾಸು, ಐದು ಫೈಲು, ಎರಡು ಫೈಲು, ನಲವತ್ತಾರು ಪಾಸು, ಮೂರು ಫೈಲು, ಸೊನ್ನೆ ಫೈಲು, ನಲವತ್ತ್ನಾಲ್ಕೂವರೆ ಪಾಸು, ಐವತ್ತು ಪಾಸು, ಐದು ಫೈಲು, ಮೂರು ಫೈಲು, ನಲವತ್ತಾರು ಪಾಸು, ನಲವತ್ತೂವರೆ ಪಾಸು, ಹನ್ನೆರಡು ಫೈಲು, ನಲವತ್ತೆರಡು ಪಾಸು, ನಲವತ್ತು ಪಾಸು, ನಲವತ್ತೇಳುವರೆ ಪಾಸು, ನಲವತ್ತೇಳು ಪಾಸು, ಮೂವತ್ತು ಪಾಸು, ನಲವತ್ತೊಂದು ಪಾಸು, ಮೂವತ್ತೆಂಟು ಪಾಸು, ಹನ್ನೆರಡು ಫೈಲು, ನಲವತ್ತೆರಡೂವರೆ ಪಾಸು, ನಲವತ್ತ್ನಾಲ್ಕೂವರೆ ಪಾಸು, ಮೂವತ್ತಾರೂವರೆ ಪಾಸು, ಮೂವತ್ತೈದು ಪಾಸು, ನಲವತ್ತೆರಡು ಪಾಸು, ಮೂವತ್ತೈದು ಪಾಸು, ಹತ್ತು ಫೈಲು, ನಲವತ್ತೆರಡು ಪಾಸು, ನಲವತ್ತಾರೂವರೆ ಪಾಸು, ನಲವತ್ತೊಂಬತ್ತು ಪಾಸು, ನಲವತ್ತೈದು ಪಾಸು, ಒಂಬತ್ತು ಪಾಸು, ಸಾರಿ ಒಂಬತ್ತು ಫೈಲು, ನಲವತ್ತೊಂದೂವರೆ ಪಾಸು, ಮೂವತ್ತೊಂದು ಪಾಸು, ಎರಡು ಫೈಲು, ನಲವತ್ತೆರಡೂವರೆ ಪಾಸು, ನಲವತ್ತೊಂದು ಪಾಸು, ಒಂದು ಫೈಲು, ನಲವತ್ತೆರಡು ಪಾಸು, ಮೂವತ್ತೊಂಬತ್ತು ಪಾಸು, ಸೊನ್ನೆ ಫೈಲು, ಇಪ್ಪತ್ತೆರಡು ಸುಧಾ ಫೈಲಾಗಿದೆ. ಮೂವತ್ತೊಂಬತ್ತು ಪಾಸು, ನಲವತ್ತೆರಡೂವರೆ ಪಾಸು, ನಲವತ್ತಾರು ಪಾಸು, ಒಂದು ಫೈಲು, ನಲವತ್ತು ಪಾಸು. ನಮ್ಮ ಚಾನಲ್ನ ನೋಡ್ತಾ ಇರೋ ಹೊಸೊಬ್ಬರಾಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ. ಧನ್ಯವಾದ.